ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel N S P YouTube ಚಾನಲ್ಗೆ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ತೋರಿಸ್ತಾ ಇರೋದು ಸ್ವೀಟ್ ರೆಸಿಪಿ, ಅರ್ಶಿಣದೆಲೆ ಹಿಟ್ಟು ಅಂತ ನಮ್ಮ ಸೈಡ್ ಹೇಳ್ತೀವಿ. ಇದು ನೋಡಿ ಅರ್ಶಿಣದೆಲೆದು ಗಿಡ. ನಾನು ಊರಿಗೆ ಹೋಗಿದ್ದಾಗ ನಮ್ಮ ಅತ್ತಿಗೆ ಬೆಳೆದಿದ್ರು, ಅವ್ರ ಹತ್ರ ಕೇಳಿ ಕಿತ್ಕೊಂಬಂದಿದ್ದೆ. ಅಲ್ಲದೆ ನಾವಿದು ಪಿತೃಪಕ್ಷದಲ್ಲಿ ಈ ಸ್ವೀಟ್ನ ಮಾಡಲೇಬೇಕು. ಈ ಸ್ವೀಟ್ ಬಂದು ಮಲೆನಾಡು ಮತ್ತು ಕರಾವಳಿ ಸೈಡಲ್ಲೆಲ್ಲ ಒಂಥರ ಟ್ರೆಡಿಷ್ನಲ್ ಫುಡ್ ಇದ್ದಂಗೆ. ಚಿಕ್ಕ ವಯಸ್ಸವರಿಂದ ಹಿಡಿದು ದೊಡ್ಡವರು ಸಹ ತುಂಬ ಇಷ್ಟಪಟ್ಟು ತಿನ್ನುವಂಥ ಸ್ವೀಟ್ ಇದು. ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಮನೇಲಿ ಇರೋ ಐಟಮ್ಗಳನ್ನೇ ಹಾಕಿ ಮಾಡುವಂಥದ್ದು, ತುಂಬ ಈಸಿ. ಬೆಳಗ್ಗೆ ಟಿಫನ್ಗೂ ಮಾಡ್ಕೋಬೋದು ಅಥವಾ ಸಂಜೆ ಹೊತ್ತಲ್ಲಿ ಸ್ನ್ಯಾಕ್ಸಿಗೂ ಮಾಡ್ಕೊಬೋದು. ಅಲ್ಲದೆ ನಿಮಗೆ ಟೈಮ್ ಇಲ್ದಿರುವಾಗ ನೈಟೆಲ್ಲ ನೀವು ರೆಡಿ ಮಾಡಿಟ್ಟು ಜಸ್ಟ್ ಬೆಳಗ್ಗೆ ಒಂದು ಫೈವ್ ಮಿನಿಟ್ಸ್ ಬಿಸಿ ಮಾಡಿಕೊಂಡ್ರೂ ಸಾಕು, ತುಂಬ ಚೆನ್ನಾಗಿರುತ್ತೆ. ಮನೇಲಿ ಪಕ್ಷ ಮಾಡಿದಾಗ ನಮ್ಮ ಅಕ್ಕ ಈ ಸ್ವೀಟ್ನ ಮಾಡಿದರು, ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನು ವೀಡಿಯೋದಲ್ಲಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ನಾನು ಈ ಸ್ವೀಟ್ನ ಮಾಡ್ತಿದ್ದೀನಿ. ಫಸ್ಟ್ ಟೈಮ್ ನಾನು ವೀಡಿಯೋಗೋಸ್ಕರ ಒಂದು ಸ್ವೀಟ್ ಅಥವಾ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ ಅದು ಇದೇನೇ. ಏಕೆಂದರೆ ನಾನು ಅಪ್ಲೋಡ್ ಮಾಡಿರೋ ಎಲ್ಲ ರೆಸಿಪಿನೂ ಸಹ ನಾನು ಮನೆಯಲ್ಲಿ ಡೈಲಿ ಏನು ಫುಡ್ನ ನಾವು ಪ್ರಿಪೇರ್ ಮಾಡ್ತೀವಿ ಅಥವಾ ನಾವು ಏನು ಮನೇಲಿ ಮಾಡ್ಕೊಂಡು ತಿಂತೀವಿ ಅದನ್ನೇ ಅಪ್ಲೋಡ್ ಮಾಡಿರೋ ಅಂಥದ್ದು. ಇವಾಗ ನಾನು ಫಸ್ಟ್ ಟೈಮ್ ಈ ವಿಡಿಯೋನ ನಾನು ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಲ್ಲದೆ ನಮ್ಮ ಸೈಡ್ ಇದನ್ನು ಪಿತೃಪಕ್ಷದಲ್ಲಿ ಮಾಡೇ ಮಾಡ್ತೀವಿ. ಕೆಲವೊಬ್ಬರು ಕರಾವಳಿ ಕರಾವಳಿ ಸೈಡಲ್ಲೆಲ್ಲ ದೀಪಾವಳಿ ಹಬ್ಬದಲ್ಲಿ ಅವರಿಗೆ ದೀಪಾವಳಿ ತುಂಬ ಜೋರಿರುತ್ತೆ, ಅವರು ದೀಪಾವಳಿ ಹಬ್ಬದಲ್ಲಿ ಮಾಡ್ತಾರೆ. ಇನ್ನು ಕೆಲವರು ಚೌತಿನಲ್ಲೇ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಅಲ್ಲದೆ ನಮಗಿದು ಈ ಎಲೆ ಸಿಗೋದು ತುಂಬ ಕಷ್ಟ ಬೆಂಗಳೂರಲ್ಲಿ. ಹಾಗಾಗಿ ಈ ಊರಿಂದ ಹೇಗೂ ಎಲೆ ಸಿಕ್ಕಿದೆಯಲ್ಲ, ಹಾಗಾಗಿ ಇವತ್ತು ಕಿತ್ಕೊಂಡು ಹೋಗ್ತಾ ಇದ್ದೀನಿ. ಮಂಗಳೂರು ಸ್ಟೋರು, ಮಲೆನಾಡು ಸ್ಟೋರ್ಗಳಿರತ್ತಲ್ಲ, ಅದರಲ್ಲಿ ಸಿಗತ್ತೆ ಈ ಎಲೆ. ಒಂದು ಇಪ್ಪತ್ತೆಲೆ ಎಲ್ಲ ಇರುತ್ತೆ, ಹಂಡ್ರೆಡ್ ರುಪೀಸ್ ತೊಗೊತಾರೆ. ಅಂದರೆ ಅಷ್ಟು ಫ್ರೆಶ್ ಸಿಗಲ್ಲ ನಮಗೆ, ಯಾಕೆಂದರೆ ಅವರು ಒಂದು ಎರಡು ಮೂರು ದಿನ ಆಗಿರುತ್ತೆ ತೊಗೊಬಂದು, ಸ್ವಲ್ಪ ಘಮ ಎಲ್ಲ ಕಮ್ಮಿ ಆಗಿರುತ್ತೆ. ನಾವು ಈ ರೀತಿ ಫ್ರೆಶ್ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ ಸ್ವೀಟ್. ಇದನ್ನು ಮನೇಲಿ ಮಾಡಿದರೆ ಅಂತೂ ಈ ಹಬ್ಬ ಚೌತಿ ಟೈಮಲ್ಲೆಲ್ಲ ಇದನ್ನು ಮಾಡ್ತಾರೆ, ಮನೇಲೆಲ್ಲ ಇದೇ ಪರಿಮಳ ಬರ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಇವಾಗ ಎಲೆನೆಲ್ಲ ಕಿತ್ಕೊಂಬಂದಿದ್ದೆ, ಊರಿಗೆ ಹೋದಾಗ ಕಿತ್ಕೊಂಬಂದಿದ್ದು. ಈ ರೆಸಿಪಿನ ಬಂದು ಬೆಂಗಳೂರಲ್ಲಿ ಮಾಡ್ತಾ ಇರೋದು. ನೋಡಿ ಎಷ್ಟು ದೊಡ್ಡ ದೊಡ್ಡ ಎಲೆ ಇತ್ತು. ಇಷ್ಟು ದೊಡ್ಡ ಎಲೆ ಆದರೆ ನಮಗೆ ಬೇಯಿಸೋದಕ್ಕೆ, ಹಬೆನಲ್ಲಿ ಬೇಯಿಸೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದರೆ ನಾವೆಲ್ಲ ಚಿಕ್ಕ ಚಿಕ್ಕ ಪಾತ್ರೆಗಳನ್ನ ಇಟ್ಕೊಂಡಿರ್ತೀವಿ. ಹಾಗಾಗಿ ನಾನು ಎಲೆನೆಲ್ಲ ನೀಟಾಗಿ ತೊಳ್ಕೊಬೇಕು, ಏಕೆಂದರೆ ಹುಳು ಎಲ್ಲ ಮೊಟ್ಟೆ ಇಟ್ಟಿದ್ರು ನಮಗೆ ಗೊತ್ತಾಗಲ್ಲ. ನೀಟಾಗಿ ತೊಳೆದು ಅದನ್ನು ಒಂದು ಬಟ್ಟೆ ತೊಗೊಂಡು, ಒಂದು ಕಾಟನ್ ಬಟ್ಟೆ ತೊಗೊಂಡು ಒರೆಸ್ಕೊಂಬಿಡಿ. ಮತ್ತು ಇಷ್ಟು ದೊಡ್ಡದಾದರೆ ತುಂಬ ದೊಡ್ಡದಾಗುತ್ತೆ, ಬೇಯಿಸೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಒಂದು ಎಲೆನ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹಿಂದೆ ಮುಂದೆ ಕಟ್ ಮಾಡಿ ಬಿಸಾಕಿದ್ರೆ ಮಧ್ಯದಲ್ಲಿರೋದನ್ನು ತೊಗೊಂಡ್ರೆ ನೋಡೋದಕ್ಕೂ ಚೆನ್ನಾಗಾಗುತ್ತೆ, ಶೇಪ್ ತುಂಬ ಚೆನ್ನಾಗಿರುತ್ತೆ, ಮತ್ತು ನಮ್ಗೆ ಬೇಯಿಸೋದಕ್ಕೂ ಈಸಿ ಆಗುತ್ತೆ. ಹಾಗಾಗಿ ನೋಡಿ ಈ ರೀತಿ ಹಿಂದೆ ಮತ್ತು ಸ್ವಲ್ಪ ಮುಂದೆ ಕಟ್ ಮಾಡಿ ಹಾಕಿದ್ದೀನಿ. ಆ ನಂತರ ಮಧ್ಯದಲ್ಲಿ ಕಟ್ ಮಾಡಿಕೊಂಡ್ರೆ ಎರಡಾಗುತ್ತೆ, ಒಂದು ಎಲೆಯಲ್ಲಿ ಎರಡು ಮಾಡ್ಕೋಬೋದು. ಏನಾದರೂ ನಿಮಗೆ ಚಿಕ್ಕ ಚಿಕ್ಕದಿತ್ತು ಎಲೆ ಅಂದರೆ ಎಲೆ ಪೂರ್ತಿ ನೀವು ಹಿಟ್ಟನ್ನ ಹಾಕಿ ಮುಚ್ಚಿಬಿಡ್ಬೋದು. ನೋಡಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಎಲ್ಲ ಎಲೆನಲ್ಲೂ ಇದೇ ರೀತಿ ಕಟ್ ಮಾಡ್ಕೊಬೇಕು. ಫಸ್ಟು ಕ್ಲೀನ್ ಮಾಡ್ಕೊಳ್ಳಿ, ಮೇಯ್ನ್ ಅದು ಇಂಪಾರ್ಟೆಂಟು.
ಎಲೆ ಎಲ್ಲ ರೆಡಿಯಾಗಿದೆ, ಇಷ್ಟು ಎಲೆ ಆಗಿದೆ. ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ. ಫಸ್ಟ್ ಇದಕ್ಕೆ ಹೂರಣ ರೆಡಿ ಮಾಡ್ಕೊಬೇಕು. ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ನಾನು ಒಂದು ಬಟ್ಲಷ್ಟು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಇದು ಹಸಿ ತೆಂಗಿನಕಾಯಿ, ಒಣ ತೆಂಗಿನಕಾಯಿ ಅಥವಾ ಕೊಬ್ಬರಿ ಹಾಕಿದ್ರೆ ಅಷ್ಟು ಚೆನ್ನಾಗಾಗಲ್ಲ. ಇದಕ್ಕೆ ಬೆಲ್ಲ, ಒಂದು ಬಟ್ಲು ತೆಂಗಿನಕಾಯಿಗೆ ಒಂದು ಮುಕ್ಕಾಲು ಬಟ್ಲು ಬೆಲ್ಲ ಹಾಕಿದ್ರೆ ಸಾಕಾಗತ್ತೆ. ಅಂದರೆ ನೀವು ವೈಟ್ ಬೆಲ್ಲ ಅಥವಾ ಊರ ಕಡೆ ಸಿಗುತ್ತಲ್ಲ ಕಪ್ಪು ಬೆಲ್ಲ, ಅದನ್ನು ಹಾಕಿದ್ರೆ. ಇದು ಆರ್ಗ್ಯಾನಿಕ್ ಬೆಲ್ಲ ಇರೋದು. ಇದು ಸ್ವಲ್ಪ ಸ್ವೀಟ್ ಕಮ್ಮಿ, ಅದಕ್ಕೆ ಸ್ವಲ್ಪ ಕಮ್ಮಿ ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಎರಡು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕ್ಕೊತಾ ಇದ್ದೀನಿ. ಎಲ್ಲ ಮನೆಯಲ್ಲಿರೋ ಐಟಮ್ಸ್ಗಳೇ, ಹೇಗೋ ಹಬ್ಬ ಟೈಮೆಲ್ಲ ಇದೆಲ್ಲ ಇದ್ದೇ ಇರುತ್ತೆ. ಒಂದು ಸಲ ಟ್ರೈ ಮಾಡಿ. ಇದ್ರ ಜೊತೆಗೆ ಒಂದು ಕಾಲು ಬಟ್ಲಷ್ಟು ಎಳ್ಳು, ನಾನಿಲ್ಲಿ ಬಿಳಿ ಎಳ್ಳನ್ನ ಹುರಿದು ಸ್ವಲ್ಪ ಬೆಚ್ಚ ಮಾಡಿಕೊಂಡು ಕಲ್ಲೆಲ್ಲ ಇರೋದನ್ನು ಕ್ಲೀನ್ ಮಾಡ್ಕೊಂಡು ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಬೇಕಂದರೆ ನೀವು ಕಪ್ಪು ಎಳ್ಳು ಸಹ ಹಾಕ್ಬೋದು, ಅದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಕಪ್ಪು ಎಳ್ಳೋದಕ್ಕಿಂತ ಕಪ್ಪು ಬೆಲ್ಲ ಊರ ಕಡೆ ಸಿಗುತ್ತಲ್ಲ ಅಚ್ಚು ಬೆಲ್ಲ, ಅದನ್ನು ಹಾಕೋದ್ರಂತೂ ತುಂಬ ಚೆನ್ನಾಗಿರುತ್ತೆ ರುಚಿ. ಇವಾಗ ನೀಟಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನೀರು ಏನು ಹಾಕಬೇಡಿ, ಹಾಗೆ ಜಸ್ಟ್ ಅದರಲ್ಲೇ ತೆಂಗಿನಕಾಯಿ ಹಸಿ ಇರೋದ್ರಿಂದ ಅದರಲ್ಲಿರೋ ನೀರೇ ಸಾಕಾಗತ್ತೆ. ನೋಡಿ, ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊತಿದ್ದೀನಿ. ನಾವು ಚಿಕ್ಕದ್ರಲ್ಲಿದ್ದಾಗ ಇದು ಅರ್ಶಿಣದೆಲೆ ಹಿಟ್ಟು ಅಥವಾ ಚಿಕ್ಲಿ ಹಿಟ್ಟು ಅಂತ ನಮ್ಮ ಸೈಡ್ ಹೇಳ್ತೀವಿ. ಆ ಹಿಟ್ಟನ್ನೆಲ್ಲ ತಿನ್ನೋದಕ್ಕಿಂತ ನಾವು ಈ ಇದನ್ನು ತಿನ್ನೋದಕ್ಕೆ, ಇದು ಚಿಕ್ಲಿ ಅಂತ ಹೇಳ್ತೀವಿ ನಾವು, ಇದನ್ನು ತಿನ್ನೋದಕ್ಕೆ ಕಾಯ್ತಾ ಇದ್ವಿ. ಸ್ವಲ್ಪ ಹಿಟ್ಟು ಕಮ್ಮಿ ಆಗಲಿ, ಇದು ಸ್ವಲ್ಪ ಮಿಕ್ಕಲಿ ಅಂತ ನಾವು ಕಾಯ್ತಾ ಇದ್ವಿ. ಇವಾಗ ಇದಕ್ಕೆ ಅದು ಹಿಟ್ಟನ್ನ ರೆಡಿ ಮಾಡ್ಕೊಬೇಕು. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಮೂರು ಬಟ್ಲಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಒಂದು ಬಟ್ಲು ನೀರಿಗೆ ಒಂದೂವರೆ ಬಟ್ ಒಂದು ಬಟ್ಲು ಅಕ್ಕಿ ಹಿಟ್ಟಿಗೆ ಒಂದೂವರೆ ಬಟ್ಲಷ್ಟು ನೀರನ್ನ ಸೇರಿಸ್ಕೊಬೇಕು ನಾವು. ನೋಡಿ, ಇವಾಗ ನಾನಿಲ್ಲಿ ಇಲ್ಲಿ ಎರಡು ಬಟ್ಲು ಹಿಟ್ಟನ್ನ ತೊಗೊತಾ ಇದ್ದೀನಿ. ಅದಕ್ಕೆ ನಾನು ಮೂರು ಬಟ್ಲಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೀವು ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಏನು ಪರವಾಗಿಲ್ಲ. ಇದಕ್ಕೆ ಸ್ವಲ್ಪ ಉಪ್ಪು, ಹಿಟ್ಟಿಗೆ ಒಂದು ಒಂದೆರಡು ಚಿಟಿಕೆಯಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಇದು ಕರಗೋ ಅಷ್ಟರಲ್ಲಿ ನಾವು ಎಲೆನ ರೆಡಿ ಮಾಡ್ಕೋಬೇಕು. ಈ ಎಲೆಗೆ ನೀವು ಸ್ವಲ್ಪ ತುಪ್ಪ ಸವರ್ಕೊಳ್ಳಿ ಅಥವಾ ಎಣ್ಣೆ ಬೇಕಾದರೂ ಸವರ್ಕೊಬೋದು. ಏಕೆಂದರೆ ನಾವು ಹಿಟ್ಟು ಎಲ್ಲ ಬೆಂದ ಮೇಲೆ ಇದನ್ನು ತೆಗೆಯೋದಕ್ಕೆ ಈಸಿಯಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಎಲ್ಲದಕ್ಕೂ ಸ್ವಲ್ಪ ಜಸ್ಟ್ ಹಾಗೆ ನೋಡಿ ಇಷ್ಟಿಷ್ಟೇ ಹಾಕ್ಕೊಂಡ್ರೆ ಸಾಕಾಗತ್ತೆ. ನೀಟಾಗಿ ಇದನ್ನೆಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಂದರೆ ಇದನ್ನು ಬಾಳೆದೆಲೆನಲ್ಲೂ ಮಾಡ್ಬೋದು, ಸ್ವಲ್ಪ ಟೇಸ್ಟ್ ಚೇಂಜ್ ಇರುತ್ತೆ, ಘಮ ಎಲ್ಲ ಕಮ್ಮಿ ಇರುತ್ತೆ ಅಷ್ಟೇನೆ. ಇವಾಗ ನೋಡಿ ನೀರು ಕುದೀತಾ ಬರ್ತಿದೆ. ಇವಾಗ ಇದಕ್ಕೆ ಹಿಟ್ಟನ್ನ ಸೇರಿಸ್ಕೊಬೇಕು. ಅಳತೆ ಬಂದು ಒಂದು ಬಟ್ಲು ಹಿಟ್ಟಿಗೆ ಒಂದೂವರೆ ಬಟ್ಲಷ್ಟು ನೀರನ್ನ ಹಾಕ್ಕೊಳ್ಳಿ. ಬೇಕಂದರೆ ನೀವು ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಒಂದು ಕಾಲು ಬಟ್ಲಷ್ಟು. ಇವಾಗ ಇದಕ್ಕೆ ಅಕ್ಕಿ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ನೀಟಾಗಿ ಇದನ್ನು ಅಕ್ಕಿ ಹಿಟ್ಟು ನೀರು ಜೊತೆಗೆ ಸೇರ್ಸ್ ಸೇರಿಸ್ಬೇಕು. ನೀಟಾಗಿ ಕೂಡಿಸ್ಕೊಂಡ್ರೆ ಸಾಕಾಗುತ್ತೆ. ಇದನ್ನೇನು ಬೇಯಿಸೋ ಅಂಥ ಅವಶ್ಯಕತೆ ಇರಲ್ಲ. ನೋಡಿ, ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಅದನ್ನೆಲ್ಲ ನೀಟಾಗಿ ಗಂಟಾಗದಿರೋ ಥರ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡಿ, ಇಷ್ಟಾದರೆ ಸಾಕು. ಇವಾಗ ಇದನ್ನು ಒಂದು ಐದು ನಿಮಿಷ ಹಾಗೆ ಮುಚ್ಚಳ ಮುಚ್ಚಿ ಸೈಡಲ್ಲಿ ಎತ್ತಿಕೊಬೇಕು. ಯಾಕೆಂದರೆ ಇದು ತುಂಬ ಬಿಸಿ ಇರುತ್ತೆ, ಕೈ ಹಾಕಿ ಎಲ್ಲ ಕಲಸೋದಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು ಐದು ನಿಮಿಷ ಹಾಗೆ ಬೇಯ್ಕೊಳ್ಳಿ. ಇದು ಹಬೆನಲ್ಲೇ ಬೇಯ್ಕೊಳ್ಳುತ್ತೆ. ನೋಡಿ, ಇವಾಗ ಇದು ಹಿಟ್ಟು ರೆಡಿಯಾಗಿದೆ. ಮತ್ತು ಇದನ್ನು ಫುಲ್ಲು ತಣ್ಣಗಾಗೋದಕ್ಕೆ ಬಿಡಬೇಡಿ, ಸ್ವಲ್ಪ ಬೆಚ್ಚ ಇರುವಾಗಲೇ ಇದನ್ನು ನಾವು ಎಲೆ ಮೇಲೆ ಸ್ಪ್ರೆಡ್ ಮಾಡಬೇಕಾಗುತ್ತೆ ಹಿಟ್ಟನ್ನ.
ಬಿಸಿ ಸ್ವಲ್ಪ ಬೆಚ್ಚ ಬೆಚ್ಚ ಇರಲಿ, ತುಂಬ ತಣ್ಣಗಾದ್ಮೇಲೆ ಒರಟಾಗ್ಬಿಡುತ್ತೆ ಹಿಟ್ಟು. ಅದಕ್ಕೋಸ್ಕರ ನೋಡಿ ಈ ರೀತಿ ಎಲ್ಲ ಸ್ಪ್ರೆಡ್ ಮಾಡಬೇಕು. ನಿಮಗೇನಾದರೂ ಹಿಟ್ಟು ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಮತ್ತೆ ಒಂದು ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳಿ. ಅಥವಾ ಹಿಟ್ಟು ನಿಮಗೆ ತುಂಬ ತೆಳುವಾಯಿತು ಅಂತಂದರೆ ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಹಾಕಿ ಕಲಿಸ್ಕೊಳ್ಳಿ. ಈ ರೀತಿ ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡು ಕೈ ಅದ್ಕೊಂಡು ಅದಕ್ಕೆ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಬೋದು. ತುಂಬ ಈಸಿ. ಮತ್ತು ಎಲೆಗೆ ತುಪ್ಪನೂ ಜಾಸ್ತಿ ಹಾಕಬೇಡಿ, ಯಾಕೆಂದರೆ ಅಂಟಲ್ಲ, ಎಲೆ ಎದ್ದು ಬಂದುಬಿಡುತ್ತೆ. ಎಣ್ಣೆನಷ್ಟು ಜಸ್ಟ್ ಸವರಿದ್ರೆ ಸಾಕಾಗತ್ತೆ. ನೋಡಿ ಇವಾಗ ಈ ರೀತಿಯಾಗಿದೆ. ಇವಾಗ ನೋಡಿ ಇಷ್ಟಾದರೆ ಸಾಕು. ಆದಷ್ಟು ತೆಳುವ ಮಾಡೋದಕ್ಕೆ ಟ್ರೈ ಮಾಡಿ. ಫಸ್ಟ್ ಟೈಮೆಲ್ಲ ಮಾಡೋರು ತೆಳುವ ಬರಲ್ಲ ಅಂತನಾಗಿದ್ದರೆ ಪರವಾಗಿಲ್ಲ, ದಪ್ಪ ಇದ್ರೂ ಏನು ತೊಂದರೆ ಇಲ್ಲ. ನಾವು ಹಬೆನಲ್ಲಿ ಬೇಯಿಸೋದ್ರಿಂದ ಬೇಯ್ಕೊಳ್ಳುತ್ತೆ. ಇವಾಗ ಇದಕ್ಕೊಂದು ಟೇಬಲ್ ಸ್ಪೂನಷ್ಟು ನಾನು ಹೂರ್ಣನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಮ್ಮ ಸೈಡ್ ಚಿಕ್ಲಿ ಅಂತ ಹೇಳ್ತೀವಿ, ಅದನ್ನು ಇಟ್ಟಿದ್ದೀನಿ. ಇದನ್ನು ಜಸ್ಟ್ ಮಧ್ಯದಲ್ಲಿ ಇಟ್ಟರೆ ಸಾಕು, ಏನು ಸ್ಪ್ರೆಡ್ ಮಾಡಬೇಕು ಅಂತ ಏನಿಲ್ಲ. ಏಕೆಂದರೆ ಬೆಲ್ಲ ಆಗಿರೋದ್ರಿಂದ, ನಾವು ಹಬೆನಲ್ಲಿ ಬೇಯಿಸಿರೋದ್ರಿಂದ ಅದು ಕರಗಿ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ ಅದೇನೇ. ನೋಡಿ ಈ ರೀತಿ ಪ್ರೆಸ್ ಮಾಡಿದ್ರೆ ಸಾಕಾಗತ್ತೆ. ಅಂಟ್ಕೊಳ್ಳುತ್ತೆ ಅದು, ಅಕ್ಕಿ ಹಿಟ್ಟಾಗಿರೋದ್ರಿಂದ ಅಂಟ್ಕೊಳ್ಳುತ್ತೆ. ನೋಡಿ ಅದೇ ರೀತಿ ನಾನು ಇನ್ನೊಂದನ್ನ ತೋರಿಸ್ತಾ ಇದ್ದೀನಿ. ಸೇಮ್ ಅದೇ ರೀತಿ ಮಾಡ್ಕೊಳ್ಳೋವಂಥದ್ದು. ಹಿಟ್ಟು ಸ್ವಲ್ಪ ಮೆತ್ತಗೆ ಮಾಡ್ಕೊಳ್ಳಿ. ನಿಮ್ಗೇನಾದರೂ ನೀವು ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ ಅಂದರೆ ಇನ್ನೂ ಒಂದು ಅರ್ಧ ಅರ್ಧ ಬೌಲಷ್ಟು ನೀರನ್ನ ಜಾಸ್ತಿ ಹಾಕ್ಕೊಳ್ಳಿ. ಅವಾಗ ನಿಮಗೆ ಸ್ಪ್ರೆಡ್ ಮಾಡೋದಕ್ಕೆ ಈಸಿ ಆಗುತ್ತೆ ಫಸ್ಟ್ ಟೈಮ್ ಮಾಡೋರಾದರೆ. ನೋಡಿ ಈ ರೀತಿ ಇಟ್ಬಿಟ್ಟು ಜಸ್ಟ್ ಮುಚ್ಚಿದ್ರೆ ಸಾಕು. ಎಲ್ರಿಗೂ ಇಷ್ಟ ಆಗುತ್ತೆ, ಮನೆಯಲ್ಲಂತೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇವಾಗ ನಾನು ಇದನ್ನು ಹಬೆನಲ್ಲಿ ಬೇಯಿಸಬೇಕು, ಹಾಗಾಗಿ ಇಡ್ಲಿ ಪಾತ್ರೆಗಿಟ್ಟು ಬೇಯಿಸ್ತಾ ಇದ್ದೀನಿ. ಊರಲ್ಲೆಲ್ಲ ಆದರೆ ಕಳಸ್ಗೆ ದೊಡ್ಡ ದೊಡ್ಡದಿರುತ್ತೆ, ಅವದ್ರಲ್ಲಿ ಬೇಯಿಸ್ಕೊತೀವಿ. ನಾವಿಲ್ಲಿ ದೊಡ್ಡ ಪಾತ್ರೆಗಳು ಯಾವುದು ಇಟ್ಕೊಂಡಿಲ್ಲ, ನಮ್ಮದು ಸ್ಮಾಲ್ ಫ್ಯಾಮಿಲಿ, ಅದಕ್ಕೋಸ್ಕರ ಚಿಕ್ಕ ಚಿಕ್ಕ ಪಾತ್ರೆಗಳಷ್ಟೇ ಇಟ್ಕೊಂಡಿರೋದು. ನಾನಿವಾಗ ಇಡ್ಲಿ ಪಾತ್ರೆನಲ್ಲೇ ಇಟ್ಟು ಬೇಯಿಸ್ತಾ ಇದ್ದೀನಿ. ಇದನ್ನೊಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಅದರದ್ದು ಘಮ ಮನೆಯಲ್ಲೆಲ್ಲ ಬರುತ್ತೆ. ಈ ಟೈಮಲ್ಲಿ ಯಾರಾದರೂ ಮನೆ ಒಳಗಡೆ ಬಂತಂದರೆ ಮನೆಯೆಲ್ಲ ಪರಿಮಳ ಬರ್ತಾ ಇರುತ್ತೆ ಈ ಅರಿಶಿಣದ ಎಲೆದು. ಇದು ಹೆಲ್ತಿಗೂ ತುಂಬ ಒಳ್ಳೆಯದು. ಅರಿಶಿನ ಬಂದು ಆ್ಯಂಟಿಬಯೋಟಿಕ್ ಇರುತ್ತಲ್ವ, ಹಾಗಾಗಿ ತುಂಬ ಒಳ್ಳೆಯದು ಹೆಲ್ತಿಗೂ. ನೋಡಿ ಇವಾಗ ಹದಿನೈದು ನಿಮಿಷ ಆದಮೇಲೆ ತೆಗಿತಾ ಇದ್ದೀನಿ. ಫುಲ್ಲು ಘಮ ಘಮ ಅಂತ ಬರ್ತಾಯಿದೆ, ಬಾಯಲ್ಲೇ ನೀರು ನೀರು ಬರ್ತಾಯಿದೆ. ನಾನು ಇದನ್ನು ಎಡಿಟಿಂಗ್ ಮಾಡುವಾಗಲೇ ಬಾಯಲ್ಲಿ ನೀರು ಬರ್ತಾಯಿತ್ತು. ಇದ್ರ ಜೊತೆ ಕಾಂಬಿನೇಷನ್ ಬಂದು ತುಪ್ಪ ಸೂಪರಾಗಿರುತ್ತೆ. ಮತ್ತು ನೀವು ಇದನ್ನು ತಕ್ಷಣ ತೆಗಿಯೋದಕ್ಕೆ ಹೋಗ್ಬಿಡಿ, ಒಂದು ಐದು ನಿಮಿಷ ಹಾಗೆ ಬಿಡಿ. ತಕ್ಷಣ ತೆಗೆದ್ರೆ ಕಿತ್ತೋದಂಗೆ ಆಗ್ಬಿಡುತ್ತೆ, ಎಲೆಯಿಂದ ಕಿತ್ತು ಬಿಟ್ಟು ಬರಲ್ಲ, ಎಲೆನ ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಐದು ನಿಮಿಷ ಬಿಟ್ಬಿಟ್ಟು ತೆಗೀರಿ. ನೋಡಿ ಇವಾಗ ಈ ರೀತಿ ಆಗಿದೆ. ಇದ್ರ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ನಮಗೆ ಗೊತ್ತಿರಲ್ಲ ಎಷ್ಟು ತಿಂತಾಯಿದ್ದೀವಿ ಅಂದ್ಬಿಟ್ಟು, ಅಷ್ಟು ಚೆನ್ನಾಗಿರುತ್ತೆ. ನೀವು ಬೇಕಂದರೆ ಇಲ್ಲಿ ಅಕ್ಕಿ ಹಿಟ್ಟು ಬದಲು ತರಿನಲ್ಲೂ ಮಾಡ್ಕೊಬೋದು, ಅಕ್ಕಿ ತರಿನಲ್ಲೂ ಮಾಡ್ಕೊಬೋದು. ಆದರೆ ಅಕ್ಕಿ ಹಿಟ್ಟಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ಹಿಟ್ಟಲ್ಲಾದರೆ ತುಂಬ ತೆಳುವಾಗಿ ಮಾಡ್ಕೊಬೋದು. ನೀವು ಅಕ್ಕಿ ತರೀಲಿ ಮಾಡಿದ್ರೆ ಸ್ವಲ್ಪ ದಪ್ಪ ಆಗುತ್ತೆ, ಆದರೆ ಟೇಸ್ಟ್ ಮಾತ್ರ ಸೇಮ್ ಇರುತ್ತೆ. ಇದ್ರ ಜೊತೆಗೆ ತುಪ್ಪ ಸೂಪರಾಗಿರುತ್ತೆ ಕಾಂಬಿನೇಷನು. ತುಪ್ಪದಲ್ಲಂತೂ ನೀವು ಕಂಜೂಸ್ ಮಾಡೋದಕ್ಕೆ ಹೋಗಬೇಡಿ, ಧಾರಾಳವಾಗಿ ತುಪ್ಪ ಹಾಕ್ಕೊಂಡು ತಿನ್ನಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್ ಈ ರೆಸಿಪಿನ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you friends, thank you so much for watching. Bye bye.